ಎಸ್ ವೀಕ್ಷಕರೇ, GL1 ಮಾಲ್ನ ಫಸ್ಟ್ ಫ್ಲೋರಿಗೆ ನಾನು ಬಂದಿದ್ದೇನೆ. ಮತ್ತು ನಮ್ಮ ಮನೆಗೆ ಬೇಕಾಗಿರುವಂಥ ಪ್ರತಿಯೊಂದು ಐಟಮ್ಸ್ಗಳನ್ನು, ಅದು ಯಾವುದೇ ರೀತಿ ಐಟಮ್ಸ್ಗಳಾಗಿರ್ಬೋದು, ಅದೆಲ್ಲವನ್ನು ಕೂಡ ಒಂದೇ ಕಡೆಯಿಂದ ಪಡ್ಕೊಂಡು ಹೋಗಬೇಕು ಅಂತ ನಾವು ಯೋಚನೆಗಳನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, ಇಲ್ಲಿ ಮಂಗಳ ಅಂತ ಹೇಳುವಂಥ ಒಂದು ಶಾಪ್ ಕೂಡ ಇದೆ. ಅಲ್ಲಿಂದ ಎಲ್ಲ ರೀತಿಯ ಐಟಮ್ಸ್ಗಳನ್ನು ಪಡ್ಕೊಂಡು ಹೋಗ್ಬೋದು.
ನಮಸ್ತೆ, ನಾನು ಅಭಿಷೇಕ್, ಮಂಗಲ್ ಸ್ಟೋರ್ ಹೈಪರ್ ಮಾರ್ಕೆಟಿಂದ ಮಾತಾಡ್ತಿದ್ದೇನೆ. ಎಲ್ಲರಿಗೂ ಸ್ವಾಗತ. ಇದು ನಾವು ಕಳೆದ 20 ವರ್ಷದಿಂದ ನಮ್ಮ ಸಂಸ್ಥೆಯನ್ನು ನಾವು ನಡೆಸ್ತಾ ಇದ್ದೇವೆ. ಇದು ನಮ್ಮ ಮೂರನೇ ಬ್ರ್ಯಾಂಚ್. ಫಸ್ಟ್ ಬ್ರ್ಯಾಂಚಿಂದ ಹಿಡಿದು APMC ರೋಡಲ್ಲಿ ಒಂದು ಬ್ರ್ಯಾಂಚ್ ಇದೆ. ಅದರ ಥರ್ಡ್ ಬಂದು ಇಲ್ಲಿ GL hyper ಮಾರ್ಕೆಟಲ್ಲಿ ಮಾಡ್ತಾ ಇದ್ದೇವೆ. ಇದು ಕಳೆದ ಏಪ್ರಿಲಿಂದ ನಮ್ಮದು ಇಲ್ಲಿ ಸ್ಟಾರ್ಟ್ ಆಗಿದೆ. ಹಾಗೆ ಇಲ್ಲಿ ಏನಂತ ಹೇಳಿದರೆ, ವಿಶೇಷ ಏನಂತ ಹೇಳಿದರೆ, ನಮ್ಮ ಫುಟ್ವೇರ್ ಮತ್ತು ಬ್ಯಾಗ್ಸ್ ಮತ್ತು ಟೆಕ್ಸ್ಟೈಲ್ಸ್ ಬಿಟ್ಟು ಬಾಕಿ ಎಲ್ಲ ಈ ಊರಿನವ್ರಿಗೆ ಯಾವುದೆಲ್ಲ ಅಗತ್ಯ ಇದೆಯೋ ಎಲ್ಲ ನಮಗೆ ಇಲ್ಲಿ ಸಿಗ್ತಾ ಇರ್ತದೆ. ಅದಲ್ಲದೆ ಇಲ್ಲಿ ಲೋಕಲ್ ಅಂದರೆ ಲೋಕಲ್ ಫಾರ್ ವೋಕಲ್ ಆ ಟೈಪಲ್ಲಿ ಬಂದು ಎಲ್ಲರಿಗೆ ಯಾವುದು ಬೇಕಾ, ಈಗ ಎಲ್ಲಿಯಾದರೂ ದೂರದಿಂದ ಯಾರು ಬರೋದಿದ್ದರೆ ಇದನ್ನೇ ಈ ಅಂಗಡಿಯನ್ನೇ ಚೂಸ್ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದಲ್ಲದೆ ನಮ್ಮಲ್ಲಿ ಯಾವುದು MRPಗಿಂತ ಎಲ್ಲ ಕಡಿಮೆ ಇರುತ್ತದೆ. ಅದೇ ನಮ್ಮಲ್ಲಿ ಮೇಯ್ನ್ ಹೈಲೈಟ್ಸ್ ಏನಂದರೆ ಚಾಟ್ಸ್ ಮತ್ತು ಸ್ವೀಟ್ ಕಾರ್ನ್ ಅದೆಲ್ಲ ಚಾಟ್ಸಲ್ಲಿ ಇರ್ತದೆ. ಇಂಡಿಪೆಂಡೆನ್ಸ್ ಡೇಯಿಂದ ಸ್ಟಾರ್ಟ್ ಆಗಿ ನಾವಿಲ್ಲಿ ಆಫರ್ ಝೋನ್ ಅಂತ ಒಂದು ಕ್ರಿಯೇಟ್ ಮಾಡ್ತಾ ಇದ್ದೇವೆ. ಅದು ಹೇಗೆ ಅಂತ ಹೇಳಿದರೆ, ಎಲ್ಲದಕ್ಕೂ ಬೈ ಒನ್ ಗೆಟ್ ಒನ್, ಅದಲ್ಲದೆ 50% ಆಫ್, ಅಲ್ಲದೆ ಅಪ್ ಟು 70% ಆಫ್. ನೀವು ಯಾವುದು ಖರೀದಿ ಮಾಡಿದರೂ ನಿಮ್ಮ MRPಗಿಂತ ಎಲ್ಲ ಕಡಿಮೆ ಇರುತ್ತದೆ. ಆಗಸ್ಟ್ 1ರಿಂದ ಆಗಸ್ಟ್ 16 ತನಕ ನಡೀತಾ ಇದೆ.
ಕಳೆದ 4 ತಿಂಗಳಲ್ಲಿ ಒಳ್ಳೆ ರೆಸ್ಪಾನ್ಸ್ ಇದೆ. ನಮ್ಮ ಮೇಯ್ನ್ ಫೋಕಸ್ ಏನಂತ ಹೇಳಿದರೆ ಲೋಕಲ್ ಐಟಮ್ಗಳನ್ನ ಸೇಲ್ ಮಾಡುವಂಥದ್ದು. ಹಾಗೆ ಕಂಪನಿ ಐಟಮ್ಸ್ಗಳು ನಿಮಗೆ MRPಗಿಂತ ತುಂಬ ಚೀಪಾಗಿ ಸಿಗುತ್ತೆ. ನಾವು ಕಾಸ್ಮೆಟಿಕ್ ಐಟಮ್ ಇರ್ಬೋದು, ಗ್ರೋಸರೀಸ್ ಇರ್ಬೋದು, ಹಾಗೆ ಫುಡ್ ಕೋರ್ಟ್ ಇರ್ಬೋದು, ಮತ್ತು ಎಲ್ಲ ಲೋಕಲ್ ಐಟಮ್ಗೆ ಪ್ರಿಫರೆನ್ಸ್ ಕೊಟ್ಟು ಮಾಡ್ತಾ ಇದ್ದೇವೆ.
ಮಂಗಳ ಸ್ಟೋರ್ನಲ್ಲಿ ಇನ್ನಷ್ಟು ನಮಗೆ ಕೇವಲ ಮನೆಗೆ ಬೇಕಾಗಿರುವಂಥ ಐಟಮ್ಸನ್ನು ಹೈಪರ್ ಮಾರ್ಕೆಟ್ ಪಡ್ಕೊಂಡು ಹೋಗೋದಲ್ಲ, ಏನು ಚಾಟ್ಸ್ ಬೇಕು, ಏನು ಜ್ಯೂಸ್ ಬೇಕು, ಇದೆಲ್ಲನೂ ಕೂಡ ನಮಗೆ ಮಂಗಳ ಸ್ಟೋರ್ನಲ್ಲೇ ಕೊಡ್ತಾ ಇದ್ದಾರೆ. ಎಸ್ ವೀಕ್ಷಕರೇ, GL1 ಮಾಲ್ನ ಫಸ್ಟ್ ಫ್ಲೋರಲ್ಲಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಿರ್ತಕ್ಕಂಥ ಲಶ್ ಫ್ಯಾಷನ್ ಇನ್ಸೈಡ್ನಲ್ಲಿ ನಾನಿದ್ದೇನೆ.
ನಮಸ್ಕಾರ, ನಾನು ಮಾಲಿನಿ ಕಶ್ಯಪ್ ಅಂತ. ನಮ್ಮದು ಲಶ್ ಫ್ಯಾಷನ್ ಇನ್ಸೈಡ್ ಅಂತ ನಾವು ಪುತ್ತೂರಲ್ಲಿ 2019ರಲ್ಲಿ ಒಂದು exclusive ladies innerwear showroom court ರೋಡಲ್ಲಿ ಸ್ಟಾರ್ಟ್ ಮಾಡಿದ್ದು. ಪುತ್ತೂರಿನವರಿಗೆ ಒಂದು ಒಳ್ಳೆ ಸರ್ವಿಸ್ ಕೊಡಬೇಕು, ಎಲ್ಲ ರೀತಿಯ ಇನ್ನರ್ ವೇರ್ ಮತ್ತು ನೈಟ್ ವೇರ್, ಮೆಟರ್ನಿಟಿ ವೇರಲ್ಲಿ ಎಲ್ಲ ರೀತಿ ಇದು ಕೊಡಬೇಕು ಅಂತ ಉದ್ದೇಶ ಇಟ್ಕೊಂಡು ಇದನ್ನೊಂದು ಈ ಥರ ಒಂದು ಅಂಗಡಿಯನ್ನು ನಾವು ಸ್ಟಾರ್ಟ್ ಮಾಡಿದ್ದು. ಮಾರ್ಕೆಟಲ್ಲಿ ಯಾವುದೆಲ್ಲ ಅವೈಲೇಬಲ್ ಇದೆ, ಆ ಥರದ ಎಲ್ಲ ಬ್ರ್ಯಾಂಡ್ಗಳು ನಮ್ಮಲ್ಲಿ ಲಭ್ಯವಿದೆ. ಜಾಕಿ ಅವರದ್ದು ಪ್ಯಾಡೆಡು, ನಾನ್ ಪ್ಯಾಡೆಡು, ಆಮೇಲೆ ಅವರ ಪ್ಯಾಂಟೀಸು, ಯೋಗ ಪ್ಯಾಂಟ್ ಇದೆ, ಶಾರ್ಟ್ಸ್ ಇದೆ, ಟೀ ಶರ್ಟ್ ಇದೆ. ಆಮೇಲೆ ತುಂಬ ಒಳ್ಳೆ brand. It's very very comfortable. ನೀವು ಬಾಡಿಗೆ ಹಾಕಿದರೆ ನಿಮಗೆ ಮೈ ಮೇಲೆ ಬಟ್ಟೆ ಉಂಟು ಅಂತ ಕೂಡ ಗೊತ್ತಾಗೋದಿಲ್ಲ. ಸ್ಪೋರ್ಟ್ಸ್ ಬ್ರಾಗಳು, ಇದು ಹೈ ಸೊಫಿಸ್ಟಿಕೇಟೆಡ್ ಸ್ಪೋರ್ಟ್ಸ್ ಬ್ರಾಗಳು. ಸ್ವಲ್ಪ ನಿಮಗೆ ಕಾಸ್ಟ್ಲಿ ಅಂತ ಅನ್ನಿಸ್ಬೋದು, ಆದರೆ ಒಂದ್ಸಲ ಇವರದ್ದು ಎನಮೂರ್ನವ್ರದ್ದು, ಅಮಾಂಟೆ ಅವ್ರದ್ದೆಲ್ಲ ಒಂದ್ಸಲ ಪ್ರಾಡಕ್ಟ್ ಯೂಸ್ ಮಾಡಿದರೆ ಆಮೇಲೆ ನೀವು ಬೇರೆ ಯಾವ ಪ್ರಾಡಕ್ಟಿಗೆ ಹೋಗಲಿಕ್ಕೆ ಇಷ್ಟಪಡೋದಿಲ್ಲ. ಇವರಿಗೆ ಇವರದೇ ಆದಂತಹ ಒಂದು ಕಸ್ಟಮರ್ ಬೇಸ್ ಇದೆ. ಅಂದರೆ ನಮಗೆ ಇಲ್ಲಿ ಊರಲ್ಲಿ ಕಾಟನ್ ಬೇಕು ಅಂತ ಕೇಳ್ತಾರೆ, ಅದಕ್ಕೋಸ್ಕರ ಇವರದ್ದು ಪ್ಯಾಂಟೀಸ್ ಒಂದು 4 ಟೈಪ್ ಇದೆ, ಪ್ಲಸ್ ಬ್ರೇಸಿಯರ್ಸ್ ಇದೆ. ಅನುಸೇನು ಇವರದ್ದು ಬಗ್ಗೆ ಇಂಟ್ರಡಕ್ಷನ್ ಏನು ಬೇಕಾಗಿಲ್ಲ. ಅವರದ್ದು ನನ್ನ ಹತ್ರ ಕೆಲವು ವೆರೈಟಿ ಆಫ್ ಬ್ರೇಸಿಯರ್ ಇದೆ, ಪ್ಲಸ್ ಪ್ಯಾಂಟೀಸ್ ಇದೆ, ಆಮೇಲೆ ಟೀ ಶರ್ಟ್, ಆಮೇಲೆ ಶಾರ್ಟ್ಸ್ ಇದೆ. ರಾಮರಾಜ್ ಅವ್ರದ್ದು ಸ್ಲಿಪ್ಸು, ಆಮೇಲೆ ಸ್ಪೋರ್ಟ್ಸ್ ಇದಿದೆ. It's a very modern item. So ಆನ್ಲೈನಲ್ಲೆಲ್ಲ ಸಿಗುತ್ತೆ ಇದು. ಆದರೆ ಏನಾಗ್ತದೆ ಅಂತ ಹೇಳಿದರೆ, ಆನ್ಲೈನಲ್ಲಿ ನೀವು ಅದನ್ನು ಫೀಲ್ ಮಾಡಲಿಕ್ಕೆ ಆಗೋದಿಲ್ಲ, ಯಾವ ಥರದ ಕ್ವಾಲಿಟಿ ಇರ್ತದೆ ಅಂತೇಳಿ ಫೀಲ್ ಮಾಡಲಿಕ್ಕೆ ಆಗೋದಿಲ್ಲ. ಈ ಥರದನ್ನು ಹಾಕ್ಕೊಂಡ್ರೆ ಇದರ ಕೆಳಗಡೆ ಒಂದು ಪ್ಯಾಂಟ್ ಹಾಕ್ಕೊಂಡು ಅವ್ರು ಹಾಗೆ ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟು ಬಂದು ಇದು ಮಾಡಿ ಚೇಂಜ್ ಮಾಡಬೇಕಾದ ಅಗತ್ಯ ಇಲ್ಲ. ಈಗಿನ ಮಕ್ಕಳು ಹಾಕ್ತಾರೆ, ಶಾರ್ಟ್ಸ್ ಬೇಕು, ಶಾರ್ಟ್ಸ್ ಹಾಕೋದು ಸಾಮಾನ್ಯವಾಗಿ ಮನೆಯಲ್ಲಿ. ಇದು ನಮ್ಮ ಹತ್ರ ಎನಮೂರು, ಜಾಕಿ, ಅಮಂಟೆಯಲ್ಲಿ ನಮ್ಮ ಹತ್ರ ವ್ಯಾನುಸೇನಲ್ಲಿ ಅವೈಲೇಬಲ್ ಇದೆ. ಇದು ಎನಮೂರ್ನವ್ರದ್ದು ಯೋಗ ಪ್ಯಾಂಟು, ಎಕ್ಸಸೈಸ್ ಪ್ಯಾಂಟ್ ಮತ್ತು ಅವರದ್ದು ಸ್ಪೋರ್ಟ್ಸ್ ಬ್ರಾ. ಇದು ಸ್ವೆಟ್ ಅಬ್ಸಾರ್ಬ್ ಆಗುವಂತಹ ಪ್ಯಾಂಟ್ಗಳು. GL1 ಮಾಲಲ್ಲಿ ಫಸ್ಟ್ ಫ್ಲೋರಲ್ಲಿ ಮಂಗಳದ ಪಕ್ಕದಲ್ಲಿ ಬನ್ನಿ, ನಿಮಗೆ ಇಲ್ಲಿ ಎಲ್ಲ ರೀತಿಯ ಎಲ್ಲ ರೇಂಜಿನ ಐಟಮ್ಗಳು ಸಿಗ್ತದೆ. ಆಮೇಲೆ ಒಳ್ಳೆ ಸರ್ವಿಸ್ ಕೊಡ್ತೇವೆ, ಆಮೇಲೆ ಒಳ್ಳೆ ಪ್ರೈಸ್ ಕೂಡ ಇದೆ. ನೀವು ಅಂದ್ಕೊಳ್ಬೋದು ಶಾಪ್ ನೋಡಿ ತುಂಬ ಕಾಸ್ಟ್ಲಿ ಅಂತ, ಆ ಥರ ಏನೂ ಇಲ್ಲ. ನಮ್ಮ ಹತ್ರ 75 ರುಪೀಸಿಂದ ಸ್ಟಾರ್ಟ್ ಆಗಿ ಎಲ್ಲ ರೀತಿಯ ಜನರಿಗೆ ಆಗುವಂತಹ ಪ್ರಾಡಕ್ಟ್ಗಳು ನಮ್ಮಲ್ಲಿ ಅವೈಲೇಬಲ್ ಇದೆ.
ನಮ್ಮ ಸುತ್ತಮುತ್ತಲಿನಲ್ಲಿರ್ತಕ್ಕಂಥ ಯಾವುದೇ ರೀತಿಯ ತಿಂಡಿ ತಿನಿಸುಗಳಾಗಿರ್ಬೋದು ಅಥವಾ ಸಂಪೂರ್ಣವಾಗಿರುವಂತಹ ಐಟಮ್, ಬಟ್ಟೆ, ಬ್ಯಾಗ್, ಫುಟ್ವೇರ್ ಅನ್ನು ಬಿಟ್ಟು ಉಳಿದಂಥ ಪ್ರತಿಯೊಂದು ಐಟಮ್ಸ್ಗಳನ್ನು ಕೂಡ ಕೊಡ್ತಕ್ಕಂಥ ಸಂಸ್ಥೆ ಮಂಗಳ ಹೈಪರ್ ಮಾರ್ಕೆಟ್. ಅದರ ಎಕ್ಸ್ಪೀರಿಯನ್ಸ್ ಕೂಡ ಹೇಗಿದೆ ಮತ್ತು ಏನೆಲ್ಲ ಐಟಮ್ಸ್ಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಾಗಿದೆ. ಲಶ್ ಫ್ಯಾಷನ್ ಮೂಲಕ ಲೇಡೀಸ್ ಇನ್ಸೈಡ್ ಅನ್ನುವಂತಹ ಎಲ್ಲ ರೀತಿಯ ಮಾಹಿತಿಯನ್ನು ಕೂಡ ಕ್ಲಿಯರ್ ಆಗಿ ಇವತ್ತು ನಾವು ನಿಮಗೆ ಕೊಟ್ಟಿದ್ದೇವೆ. ಹಾಗಿದ್ರೆ ಈ ವಿಡಿಯೋ ಫಸ್ಟ್ ಫ್ಲೋರ್ನಲ್ಲಿ ಆಗಿರ್ತಕ್ಕಂಥಾದ್ರೆ, ಮುಂದಿನ ವಿಡಿಯೋದಲ್ಲಿ ಸೆಕೆಂಡ್ ಫ್ಲೋರ್ನಲ್ಲಿ, GL1 ಮಾಲ್ನ ಸೆಕೆಂಡ್ ಫ್ಲೋರಲ್ಲಿ ಏನೆಲ್ಲ ಸಂಸ್ಥೆಗಳು ಕಾರ್ಯವನ್ನು ನಿರ್ವಹಿಸ್ತಾ ಇದೆ, ಜೊತೆಗೆ ನಿಮಗೆ ಅದರಿಂದ ಏನೆಲ್ಲ ಲಾಭಗಳಿದೆ ಅನ್ನೋದನ್ನ ಮತ್ತೊಂದು ಸಂಚಿಕೆಲ್ಲ ಹೇಳ್ತೇನೆ. ಅದುವರೆಗೆ ಎಲ್ಲರೂ ಕೂಡ ಸೇಫ್ ಆಗಿರಿ, ಖುಷಿಯಾಗಿರಿ. ಮತ್ತೊಂದು ವಿಡಿಯೋ ಸಿಗೋಣ. Bye, see next video.